ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತಲ್ಲ ಕಣ್ಣು ಮುಂದೆ ಹೊಳ್ಳಿ ಬರಬಾರ್ದ.
ಎಲ್ಲ
ಛೇ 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 ಅಂತೇಳ್ರಿ ಅವನವನ್ನ. ನಮ್ಮ ಗೌಡ್ರ ಹೊಲದಾಗ ಕಸ ತೆಗಿಯಾಕ ಐದು ಹೆಣ್ಣಾಳ ಬೇಕಾಗ್ಯಾವ್ರಿ, ಐದು ಹೆಣ್ಣಾಳ. ಸುರೇಶ್ ಮಾವ್ ಹೇಳ ಒಟ್ಟ ಮಾಲ್ ಕಲ್ಸಾಕ ಕರ್ಕೊಂಡು ಹೊಂಟಾನ್ರಿ. ಕಸ ತೆಗಿಯಾಕ ಒಂದು ಕಳ್ಸೋಲ್ಲ. ಈ ಕಲಿಯುಗದಾಗ್ರಿ ದುಡಿ ದುಡಿ ಮಂದಿ ಕಮ್ಮಾಗೈತ್ರಿ. ಜಂಪರ್ ಜಂಪ್
Thank you, thank you.
ಜಂಪರ್ದಾಗ
ಯಾವ ಇವೆಲ್ಲ?
ಕೀಪ್ಯಾಡ್ ಮೊಬೈಲ್ ಇಟ್ಕೊಂಡು ಅಡ್ಡಾಡೋ ಜನ ಹೆಚ್ಚಾಗೈತ್ರಿ ಈ ಕಲಿಯುಗದಾಗ.
ಎಲ್ಲಾರ ಎಚ್ಚರದಿರಣ್ಣ. ಬೋಸ್ ಕೊಟ್ಟನ, ಬೋಸ್ ಕೊಟ್ಟನ ಹುಡುಗ, ಬೋಸ್ ಕೊಟ್ಟನ, ಬೋಸ್ ಕೊಟ್ಟನ ಫೋನ್ ನಂಬರ್ ಕಳ್ಯಾನ. ಬೋಸ್ ಕೊಟ್ಟನ ಹುಡುಗ, ಬೋಸ್ ಕೊಟ್ಟನ, ಬೋಸ್ ಕೊಟ್ಟನ ಫೋನ್ ನಂಬರ್ ಕಳ್ಯಾನ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಗಂಗ ದಾರಗಟ್ಟನ. ನಮ್ಮ ನಾಟಕ ಹುಡುಗ ಕಾಲಗಂಗ ದಾರಗಟ್ಟನ.
ಪೋಸ್ ಕೊಟ್ಟಾಳ ಅಂದ ಮೇಲೆ ಫೋನ್ ನಂಬರ್ ಕೊಡುದಿಲ್ಲ ಕೇಳ್ತೇನೆ ಧೈರ್ಯ ಮಾಡಿ. ಪೋಸ್ ಕೊಟ್ಟಾಳ ಅಂದ ಮೇಲೆ ಫೋನ್ ನಂಬರ್ ಕೊಡುದಿಲ್ಲ ಕೇಳ್ತೇನೆ ಧೈರ್ಯ ಮಾಡಿ.
ಮಸ್ತ್ ಐತಿ ಬಾಗಲ ಪಿಸ, ಕೊಡಲಕ್ಕ ಬಿಡ್ತೀನಿ ಕಿಸ. ಮಸ್ತ್ ಐತಿ ಬಾಗಲ ಪಿಸ, ಕೊಡಲಕ್ಕ ಬಿಡ್ತೀನಿ ಕಿಸ.
ಎಲ್ಲಾರ ಎಚ್ಚರದಿರಣ್ಣ. ಬೋಸ್ ಕೊಟ್ಟನ, ಬೋಸ್ ಕೊಟ್ಟನ ಹುಡುಗ, ಬೋಸ್ ಕೊಟ್ಟನ, ಬೋಸ್ ಕೊಟ್ಟನ ಫೋನ್ ನಂಬರ್ ಕಳ್ಯಾನ. ಬೋಸ್ ಕೊಟ್ಟನ ಹುಡುಗ, ಬೋಸ್ ಕೊಟ್ಟನ, ಬೋಸ್ ಕೊಟ್ಟನ ಫೋನ್ ನಂಬರ್ ಕಳ್ಯಾನ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕಾಲಗಂಗ ದಾರಗಟ್ಟನ. ನಮ್ಮ ನಾಟಕ ಹುಡುಗ ಕಾಲಗಂಗ ದಾರಗಟ್ಟನ.
ಪೋಸ್ ಕೊಟ್ಟಾಳ ಅಂದ ಮೇಲೆ ಫೋನ್ ನಂಬರ್ ಕೊಡುದಿಲ್ಲ ಕೇಳ್ತೇನೆ ಧೈರ್ಯ ಮಾಡಿ. ಪೋಸ್ ಕೊಟ್ಟಾಳ ಅಂದ ಮೇಲೆ ಫೋನ್ ನಂಬರ್ ಕೊಡುದಿಲ್ಲ ಕೇಳ್ತೇನೆ ಧೈರ್ಯ ಮಾಡಿ.
ಮಸ್ತ್ ಐತಿ ಬಾಗಲ ಪಿಸ, ಕೊಡಲಕ್ಕ ಬಿಡ್ತೀನಿ ಕಿಸ. ಮಸ್ತ್ ಐತಿ ಬಾಗಲ ಪಿಸ, ಕೊಡಲಕ್ಕ ಬಿಡ್ತೀನಿ ಕಿಸ.
ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತ್ತೀನಿ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತ್ತೀನಿ ಟಾಟ. ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮನುಷ್ಯಳ ನಂಗ ಮಾತ. ಕಲಿಸಿದ ಪ್ರೀತಿ ಪಾಠ ನಿಮ್ಮವ್ವ ಮನುಷ್ಯಳ ನಂಗ ಮಾತ. ಮಾಡಿದ್ದ ಮರತಾಳ ಒಳ್ಳಿ ದಸರಾಕ ಬಂದಾಳ. ಮಾಡಿದ್ದ ಮರತಾಳ ಹೊಳ್ಳಿ ದಸರಾಕ ಬಂದಾಳ. ಹೊಟ್ಟಿ ಉರುಸತಾಳ ಬಗಲಾಗ ಕೂಸನ್ನು ತಂದಾಳ. ಹೊಟ್ಟಿ ಉರುಸತಾಳ ಬಗಲಾಗ ಕೂಸನ್ನು ತಂದಾಳ. ಹೈಸ್ಕೂಲ್ ಸಡನ ಪಿಲ್ಲ.
ಮಾಸ್ತರ್ ಅದ ಹಂಗಲ್ಲ, ನಾ ಜಾಡಿಸ್ತೀನಿ ಕೇಳಿಗೆ.
ಜಾರ್ಸ.
ಜಾಡಿಸ್ತೀನಿ, ಅವಸರ ಮಾಡಕ್ ಹೋಗ್ಬೇಡ ನೀನು.
ತೋಣ ನಿನ್ನಗಾಗೆ ಬಂದನ.
ಬಾಳ ಅವಸರ ಮಾಡಕ್ ಹೋಗ್ಬೇಡ, ಸ್ವಲ್ಪ ನಿಧಾನ ಇರ್ಲಿ. ಬಂದ್ರ ಮಾಮನ ಸ್ಪೆಂಡರ ಗಾಡಿ
ಏ ಬ್ಯಾಡ, ಹೈರಾಗೈತೆ.
ಇಲ್ಲ ಬಡದಂಗ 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 ಇಲ್ಲ ಬಡದಂಗ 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 ಬಡದಂಗ. ಮುಂದ ಕೊಂತ ಮಾಮಗಳು ಪಿಕೆ ಪಿಕೆ ನೋಡುತ್ತಾರ. ಮಾದಾಕ ಕೈದೆ ದಡ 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 ದ ಮಾದಾಕ ಕೈದೆ ದಡ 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 ದಡ. ಏ ಮಾಮ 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 ಬುಲೆಟ್ ಮಾಮ, ಏ ಮಾಮ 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 ಬುಲೆಟ್ ಮಾಮ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ್ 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 ಪಡ ಕೇಳ ಪಡ್ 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 ಪಡ ಪಡ. ಬಾದಾಮಿ ಹುಡುಗಿ ಪಿಕ್ಕಿ ಪಿಕ್ಕಿ ನೋಡುತ್ತಲ್ಲ ಮನದಾಗ ಕೈತಿ ದಡ್ಡ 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 ಮನದಾಗ ಕೈತಿ ದಡ್ಡ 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 ಕೇಳ.
ಯಾದಿ ಮ್ಯಾಲ ಶಾದಿ ತೊಡಿಗೆಲೆ ಮಾಡ್ಯಾರ ಮದ್ವಿ. ಯಾದಿ ಮ್ಯಾಲ ಶಾದಿ ತೊಡಿಗೆಲೆ ಮಾಡ್ಯಾರ ಮದ್ವಿ. ಎಡಗಾಲ ಇಟ್ಟ ಹೋದಿ ನನ್ನ ಎದ ಮ್ಯಾಗ, ಗಂಡನ ಕೂಡ ಹೋಗ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದ ಮ್ಯಾಲ, ಹೆಂಡತಿಯ ಕೂಡ ಹೋಗ ಗಾಡಿಯ ಮ್ಯಾಲ.
ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ, ಯಾಕೆ ಸೈತಿ ರೊಕ್ಕಿದ್ದವನ ಬೆನ್ನ ಹತ್ತಿ.
ಯಾರ ಸತ್ತಿ?
ಆನೆ ಮಾಡಿ ನಿನ್ನ
ಲವ್ ಆತೋ ಲಪಡಾತೋ ಮೊನ್ನಿಯವನ ಮದಿವಾತೋ, ಕೈ ಮುಗಿತೀನಿ ಮದುವೆಗೆ ಬಾರೋ ಅಣದಿತ್ತೋ, ತಾಪಾತೋ ತ್ರಾಸಾತೋ ಹ್ಯಾಂಗ ಮರೆಯುವುದು ತಿಳಿವಾತೋ, ನಾ ತಿರುಗಿದ ಜಾಗ ಆತೋ ನಿಂದ ಕಾಲೇ.
ಮದುವೆಗೆ ಬರ್ಬೇಕು.
ಲವ್ ಆತೋ ಲಪಡಾತೋ ಮೊನ್ನಿಯವನ ಮದುವಾತೋ, ಜಾಗ ಮರೆದು ತಿಳಿವಾತೋ. ಅಯ್ಯಯ್ಯೋ ಹರಿತ್ರೋ ಯಪ್ಪ, ನನ್ನ ಬುಕ್ಕ ಹರಿತು. ಏ ಯಾವ್ಲೇ ನಿನ್ನ ಕಬ್ರಿಗಿಡಿ, ಹಳೆ ಕಬ್ರಿಗಿಡಿ ಕಣ್ಣು ಕಿನ್ನ ಕಾಣಿಸ್ತಾವ ಇಲ್ಲೇ ನಿನಗ? ಹೆಣ್ಣು ಮಕ್ಕಳು ಬರೋದು ಯಾಕ? ಕಣ್ಣು ಕಿತ್ತ ಕಾಯಕ್ ಕೊಡ್ಲೇನ ಮತ್ತೆ?
ಮುರಿತ್ರೋ ಅಪ್ಪ ನನ್ನ ಬಾರ್ಕೊಲ್ ಗುಣಿನ ಮುರಿತ. ಲೇ ಲೇ ಹುಡುಗಿ, ನೀನ್ ಹರಕ್ಬೇಕು, ನಾನು ಮುರಕ ಬಾರ್ಕೊಲ್ ಗುಣಿ ತುರಕಲೇ.
ಏನ ನಿಂದು ಗುಣಿ ಮುರುತ? ಅಲ್ಲ, ನಿಂದು ಗುಣಿ ಮುರಿತೋ ಪಣಿ ಮುರಿತೋ ಯಾರಿಗ್ ಗೊತ್ತು? ತಾಂಬೇಲೆ ನೋಡೋಣ.
ತೋರ ಹುಡುಗಿ ಗೋಕಾಕ್ ಮಾವನ ಗುಣಿ ಇಂತ ಚಿನ್ನದಂತ ಗುಣಿನ ಮುರಿದಿಟ್ಯ. ನನ್ನ ಹೊಲದಾನ ಆಟ ಬಂದಾತ್ ನೋಡ ನನ್ನ ಚಿಟುಗುಬ್ಬಿ.
ಅಲ್ಲ ಹುಡುಗ, ಏನ ನೀನ? ಅಲ್ಲ ಏನವು ಮುಂದಿನ ಟನಕ್ ಟನಕ್ ಅಂತ ಜಿಗಿವು.
ಗಜಮ ಮಾಡದ ನಾವು.
ಆ ಹುಡುಗ
ಅವ್ ಬ್ಯಾರೇನದಾವ ಹುಡುಗಿ, ನಿನಗ ಗೊತ್ತಾಗಂಗಿಲ್ಲ ಅವ.
ಏನವು?
ನನ್ನ ಗುಣಿನ ಹುಡುಗಿ
ಓಹೋ, ಹಿಂಗ ನನ್ನ ಬ್ಯಾರನ ತಿಳ್ಕೊಂಡ್ಬಿಟ್ಟಿದ್ದೆ.
ನೀ ತಿಳ್ಕೋತಿ ಬಿಡ, ಅದ್ರ ಶಾಣೆ ಬಾಳ್ದಿನಿ.
ಅಲ್ಲ, ನೀನು ಒಂಟ ಗುಂಡಿಗೆ ಇರೋ ಹುಡುಗ ನೀನ. ಅಲ್ಲ, ಕಾಮಿಡಿ ನೀನ ಪಂಚ್ ಹೊಡಿಬೇಕಾದ್ರ ಇನ್ನು ಡಬಲ್ ಗುಂಡಿಗೆ ಇರೋ ಹುಡುಗನ ಹುಡುಗಿ ನಾನ. ಇನ್ನು ನಾನೆಷ್ಟ ಮಿಂಚ್ ಹೊಡಿಸಿ ಮಳಿ ಬರಸಬಾರ್ದು ದೋಸ್ತ.
ಲೇ ಹುಡುಗಿ, ನಿಮ್ಮಂತ ಹರಿಯದ ಹುಡುಗಿಯರು ಗಾಡಿ ಹೊಡೆದು ಹಿಡಿದು ಹೊಡೆ ಗಂಡ ನಾ ಅದನ. ಯಾಕಂದ್ರ ನಾ ಪಕ್ಕಡ ಇರೋದನ.
ಎಂತದು ಇಲ್ಲ.
ಹುಡುಗ ಬಾಳ
ಒಮ್ಮೆ ನಿನ್ನ ಗ್ಯಾರೇಜ್ನ್ಯಾಗ ನನ್ನ ಗಾಡಿ ಗೇರ್ ಹಾಕಿ ಬಿಟ್ನಿ ಅಂದ್ರ ಸೀದಾ ಮೈಲೇಜ್ ಕೊಡ್ದೈತ್ ನೋಡ ಹುಡುಗಿ ನಿನ್ನ ಗಾಡಿ.
ದೋಸ್ತ, ಬಾಳ ಹಾಕಿ ಮಾತಾಡ್ಬೇಡ ನೀ, ಡಬಲ್ ಮೀನಿಂಗ್. ನಾನು ಒಮ್ಮೆ ಪ್ಲಾನ್ ಹಾಕಿದ್ರ ಮಗನ ನಿಂದ ಕೊಡಬಾರ್ದ, ಒಮ್ಮೆ ಕಪ್ಪಳಕ್ಕ ಕೊಟ್ನಿ ಅಂದ್ರ ಅಕ್ಕತಿ ನಿನ್ನ ತಲಿ ಶೈನಿಂಗ್.
ಎಂದ ಕೊಡಕ್ಕೆ
ಏನ
ಕಪ್ ಮೊತ್ತ ಮೊತ್ತ
ಮುತ್ತ?
ನೀ ತಪ್ಪು ತಿಳ್ಕೊಂಡ ಮತ್ತ ಏನಂತ ತಿಳ್ಕೊಂಡ.
ಏ, ನಾ ಏನೋ ತಪ್ಪು ತಿಳ್ಕೊಂಡಿಲ್ಲಪ್ಪ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಅಂದ್ರೆ ಇಲ್ಲೇ ನೋಡಿರ್ ಮತ್ತೆ ಎಲ್ಲಿಲ್ಲ. ಅಂದ್ರ ನನಗ ಇಷ್ಟ ಮಂದಿ ಒಳಗ ಮುತ್ತು ಕೊಡಕ್ಕ ಬಾಳ ನಾಚಿಕೆ ಬರ್ತೈತ, ಹಂಗೆಲ್ಲ ಕೊಡಲ್ಲಪ್ಪ ನಾ.
ಹಾ ಏ ಕೋಡ ಕೋಡ, ಅಲ್ಲಿಂತ್ರ ನಿನ್ನ ಕರ್ಸಿದ್ರ ಅದಕ್ಕನ ನಾಟಕ ಮಾಡಾಕ.
ಏ ಎದಕ್ಕ? ಹಾ, ಮತ್ತ ಹಂಗಣ್ಣ ಮತ್ತ ಅವ್ರ ಬಾಳ ತಪ್ಪ ತಿಳ್ಕೊಂಡಾರ ಅವ್ರ ಮತ್ತೆ.
ಏನ್ ತಿಳ್ವತಕ ಹೋಗಿ ಒಂದು ಪದ ಇತ್ರಾಗನ.
ಹೊಡಿ ದೋಸ್ತ ಗಲ್ಗಿಲ್ಲ ಹಂಗಾರ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ.
ಎಂತದು ಇಲ್ಲ.
ಕಾಲೇಜ್ ಓಡಿಸುವ ಮಾಡಿ ಬರ್ತಾಳ ನನ್ನ ಹುಡುಗಿ,
ಬರ್ತಾಳ.
ನನ್ನ ಹುಡುಗಿ.
ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಗಜ್ಮಾ ಬ್ಯಾಡಪ್ಪ ದೋಸ್ತ.
ಕಾಶ್ಮೀರ ಹೊನ್ನ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಲದಂಗ ಚಿನ್ನ ಅಣತಿದಿರನ್ನ ಕೋಲಾರದ ಮೀನ. ಕಾಶ್ಮೀರ ಹೊನ್ನ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಲದಂಗ ಚಿನ್ನ ಅಣತಿದಿರನ್ನ ಕೋಲಾರದ ಮೀನ.
ಏನು ಚಂದ ಜಾಡಿಸ್ತೀರಿ.
ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ. ಕಾಟೆ ವಾಟಿ ಕುದುರೆ ಹಂಗ ಐತಿ ನಡಿಗೆ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಹಾಕ್ಯಾಳ ಈ ಹುಡುಗಿ. ಕಾಟೆ ವಾಟಿ ಕುದುರೆ ಹಂಗ ಐತಿ ನಡಿಗೆ. ನೈಸರ್ಗ ಮಾತಾಡಿ ಜಾಸ್ತಿ ಮಾಡಿದಿ ನೀ ಅಂತ ಗೂಡಿ. ನೈಸರ್ಗ ಮಾತಾಡಿ ಜಾಸ್ತಿ ಮಾಡಿದಿ ನೀ ಅಂತ ಗೂಡಿ. ಕಾಯಲ್ಲ ಬಿಟ್ಟಿದಿ ಹೋಗಿ.
Thank you, thank you.
ಬರ್ಲೆ ಬಂಗಾರ, ಬಂಗಾರಿ ಬರ್ಲೆ.
ಹಾ, ಹೋಬಾ.
ಟಾಟಾ.
Bye bye.
Bye bye.
See you, good night.